ಚುಚ್ಚಿಸ್ಕೊತೀನಿ.
ಚುಚ್ಚಿ ಚುಚ್ಚಿಸ್ಕೊತೀಯಾ? ನೀನು ಹೇಳದ್ಮೇಲೆ ಚುಚ್ಚಿಸ್ತದ ಬಿಡು ಮಗಳೇ.
ಏನಾರ ಮಾಡ್ಕೊಂಡು ತಗೊಬ್ರು.
ಅಯ್ಯಪ್ಪ,
ಕೊಡಿಲಿ ಅದು.
ಏನ ಅದು ಬೇಡ.
ಅದ್ ಕೊಡಿಲಿ, ನಿಮ್ ಪಾಕೆಟ್ ತೊಳಿತಾರೆ, ನಾನು ತಗೊಬರ್ತೀನಿ ಕೊಡಿ. ಸ್ಯಾಂಡಲ್ ನೋಡು ಹೆಂಗ್ ಕಾಣ್ತದೆ.
ಹ್ಮ್ ಚೆನ್ನಾಗಿದೆ. ಜಿಂಗಿಲಕ್ಕ ಜಿಂಗಿಲಕ್ಕಲ್ಲ, ಜಿಂಗಿಲಕ್ಕ ಜಿಂಗಿಲಕ್ಕಲ್ಲ. ಸೊ ಇವನ
ಈರುಳ್ಳಿ ಟೊಮೆಟೊ ಉದ್ದುದ್ದು ಕಟ್ ಮಾಡು.
ಇಲ್ಲಿ ನೋಡು, ಇವಾಗ ಕಟ್ ಮಾಡ್ತೀನಿ ನೋಡಿ, ಹೆಂಗೆ ಕಟ್ ಮಾಡ್ತೀನಿ. ವಿಡಿಯೋಗಳು ಚೆನ್ನಾಗಿ ಬರ್ತಿದ್ದಾವೆ ಏನು ಎತ್ತ ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾನೆ ಇದ್ದೀನಿ. ಪೂಜಾ, ನಿನ್ನ ಟಿಫನ್ ರೆಡಿ, ತಗೋ ತಗೊಳ್ಳೆ.
ಬಾ ಬಾ, ಏನಿದು ಸ್ಪೂನ್ ತಗೋಬಾರ್ದು, ಸೋಟ್ ತಗೋ ಬಂದಿದ್ಯಲ್ಲ.
ಲೇ, ಅದರಲ್ಲೇ ತಾನೇ ತಿನ್ನೋದು ನೀನು. Hi guys, welcome to PK Kannada vlogs.
Welcome to PK Kannada vlog. ತಗೋ ಇದನ್ನೂ ಅಲ್ಲಿ ಮಡಗು.
ಬೆಳಗ್ಗೆ ಕೆಲಸ ಹೇಳ್ತಾ ಇದ್ದೀನಿ ನನಗೆ.
ಹೋಗತ್ತಿಗೆ ಹೋಗತ್ತಿಗೆ ಬೇಡ, ನಾನು ನೋಡ್ತೀನಿ ಹೋಯ.
ಆಯ್ತು ಕೊಡು, ಕಷ್ಟಪಡ್ಬೇಡ. ಏ ಕೊಡೋ, ಪರವಾಗಿಲ್ಲ.
ಬೇಡ ಹೋಗ,
ವಿಡಿಯೋ ಮಾಡ್ತಾ ಇದೀನಿ ಅಂತ ನೀನೇ ಮಾಡ್ತಾ ಇದೀಯಾ? ಎರಡಕ್ಕೆ ಸಲ ಕೊಡು ಚಿನ್ನಮ್ಮ.
ಬೇಡ ಹೋಗು, ಎಟ್ಕಿಸ್ತದೆ.
ಅಡ ಅಲ್ಲ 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 ಅಲ್ಲ, ಇದು ಫಸ್ಟ್ ಟೈಮ್ ಮಾಡ್ಬೇಕಂತ ತಾನೆ ನನ್ನ ಯಾಕಲ್ಲ.
ನೀನ್ ಇದೆಯಲ್ಲ ದಂಡಕ್ಕೆ, ನಿನ್ನ ಸುಮ್ನೆ ಬಿಡ್ಬೇಕಲ್ಲ ಅಂತ ಕರೆಯೋದು.
ನಾನು ಸುಮ್ಮನೆ ಇದ್ರೆ ನಿಂಗೆ ಆಗಲ್ಲ ಒಟ್ಟಲ್ಲಿ ಅಲ್ವಾ? ನಾವೇ ಸುಮ್ಮನೆ ಕೂತಿರ್ಲಿ ಮಲಗಿರ್ಲಿ, ಅದೆಲ್ಲ ಆಗೋದೇ ಇಲ್ಲ ನಿನಗೆ. ಏನಾದರೂ ಒಂದು ಕೆಲಸ ಕೊಡಬೇಕು, ಏನಾದರೂ ಒಂದು ಹೇಳ್ತಾ ಇರಬೇಕು, ಏನಾದ್ರು ಒಂದು ಬೀಳ್ತಾನೆ ಇರ್ಬೇಕು ನೀನು. ಸರಿ ಆಯ್ತು, ಏನ್ ತರ್ಬೇಕು? ಕಾಫಿ ಗೀಫಿ, ಹಾಲು ಗೀಲು?
ಹಾಲು ತಗೊಬರೋಗು.
ಹಾಲು ತರಲ್ಲ, ಕಾಫಿ ತರಲ್ಲ ಹೇಳು.
ಕಾಪಿ ಯಾಕೆ ತಗೊಬತ್ತಿ? ಹಾಲು ತಗೋಬೋ, ಕಾಪಿ ಮಾಡುವ.
ಇಲ್ಲ, ಹೋಟ್ಲಿಗೆ ಹೋಗ್ಬಿಟ್ಟು ಕಾಫಿ ತಂದ್ಬಿಡಮ್ಮ ಅಂತ. ಯಾಕೆ ಸುಮ್ಮನೆ ಕಷ್ಟಪಡೋದು? ಹಾಲು ತಂದು, ಕಾಫಿ ಪುಡಿ ತಂದು, ಬೆಲ್ಲ ಹಾಕಿ, ಹಾಲು ಕಾಯಿಸಿ.
ಹೋಗ್ ತಗೋಬೋಗು, ತಗೋಬೋಗು, ಕಾಪಿನೇ ತಗೋಬೋಗು.
ಏನ ಬೇಡ ಬೇಡ, ನೀನು ಕಷ್ಟ ಕೊಡಲೇಬೇಕು ನಾನು. ಕಾಫಿ ಬೇಡ, ಹಾಲು ತಗ.
ಯಾವ ಹೋಗ
ಮತ್ತೆ ಏನೇನು ಸಮಾಚಾರ?
ಬೈ, ಹೋಗ ಹಾಲು ತಗೋಬೋಗು, ಹೋಗಲೇ,
ಏ ಕಾಸು ಕೊಡೋ, ಕಾಸಿಲ್ಲ ನನ್ನ ಹತ್ರ.
ಹೋಗ ಹಾಲು ತಗೋಬೋ.
ಕಾಸಿಲ್ಲ ಅವನ ಹತ್ರ.
ನೆನೆ ಕೊಟ್ಟಿದ್ ಮಿಕ್ಕಿದ್ 300 ರೂಪಾಯಿ ಅಲ್ಲ, ಏನಾರ ಮಾಡ್ಕೊಂಡು ತಗೋಬೋಗು.
ಡೀಸೆಲ್ ಹಾಕ್ಸ್ದೆ. ಅಯ್ಯಪ್ಪ, ಡೀಸೆಲ್ ಹಾಕ್ಸ್ದೆ ನಿಜವಾಗ್ಲೂ ಪ್ರಾಮಿಸ್ ನನ್ನ ಹತ್ರ ಇಲ್ಲ.
ಅದಕ್ಕೆ ನಾ ಏನ್ ಮಾಡೋದೆ?
ನೋಡ್ಕೊಂಡು ಬೇಕಾರೆ ನೀವೇನು ಮಾಡ್ತೀಯ? ಕಾಸು ಕೊಡ್ಬೇಕಷ್ಟೇ.
ಉಗಿದ್ಬಿಡ್ತೀನಿ. ನಾ ಎಂತ ಪ್ರಿಂಟಿಂಗ್ ಮಿಷಿನ್ ನಿಂಗೆ ಒತ್ತೊತ್ತು ಕೊಡೋಕೆ? ಹೋಗ
ಒಂಥರ ನಿನ್ನ ಪ್ರಿಂಟಿಂಗ್ ಮಿಷಿನೇ ಬಿಡು. ಅಲ್ಲ, ಕಾಸೆಲ್ಲ ಕಾಸನ್ನೆಲ್ಲ ಪ್ರಿಂಟಿಂಗ್ ಮಿಷಿನಲ್ಲಿ ಇದು ಮಾಡ್ತಾರ ಚಿರಮ್ಮ ಮಾಡ್ತಾರ. ಏಯ್ ಕಾಸಿಲ್ಲ, ನಾನು ಹೋಗೋದಿಲ್ಲ.
ಹೋಗು, ಹಾಲು ತಗೋ, ತಲೆ ಡಿಮ್ ಡಿಮ್ ಅಂತ ಹೋಗು.
ಅದಕ್ಕೆ ಹೇಳ್ತಾ ಇರೋದು, ಕಾಸು ಕೊಡು ತಗೋಬರ್ತೀನಿ ಹಾಲು ಅಂತ ಹೇಳ್ತಿರೋದು. ಕಾಸಿಲ್ದೇ ಗೈಸ್, ಕಾಸಿಲ್ದೇ ಹೆಂಗೆ ಹಾಲು ತರಕ್ಕಾಗುತ್ತಾ?
ಬೈಲಿ
ಚೆನ್ನಾಗಿ.
ಕೊಡಿಲಿ ಅದು.
ಏನ?
ಅದು ಕೊಡಿಲಿ. ನಿಮ್ ಪಾತ್ರೆ ತೊಳಿತಾರೆ, ನಾನು ತಗೊಂಬರ್ತೀನಿ, ಕೊಡಿ.
ಅದು ಬೇಡ.
ಅದು ಕೊಡು.
ಬೇಡ ಬೇಡ ಬೇಡ.
ನಿಮ್ ಪಾತ್ರೆ ತೊಳಿತಾರೆ, ನಾನು ತಗೊಂಬರ್ತೀನಿ.
ಕಚ್ಚೋದು ಗಿಚ್ಚೋದೆಲ್ಲ ಇಟ್ಕೊಬೋದು. ಏನಂತ ತರಬೇಕು ಹೇಳು ಪಟ ಪಟ. ಕಾಳವೆಲ್ಲ ನಾವತ್ತು ಮಾಡ್ದಲ್ಲ ಚಿನ್ನಮ್ಮ ಕಾಳು.
ಬೇಡ ಬೇಡ,
ಏಕೆ ಏನಕ್ಕೆ?
ಅಮ್ಮ ಬಂದ್ಮೇಲೆ ಮಾಡ್ತೀನಿ. ಬೇಡ, ನಂಗೆ ಇಷ್ಟ ಇಲ್ಲ.
ಹೌದು, ಅನ್ನದೇನು ಹಂಗೆ ಐತಲ್ಲ ಚಿನ್ನಮ್ಮ.
ಎಂತ ಮಾಡ್ಲಿ? ಬರಲ್ಲ.
ಸರಿ, ಪಟ ಪಟ ಅಂತ ಹೇಳು ಏನೇನು ತರ್ಬೇಕಂತ, ಟೈಮ್ ಆಯ್ತದೆ.
ಮಾಡೋಣ.
ಏ ಪೂಜಾ, ಹಾಲು ಹಾಲು ಮತ್ತೆ ಬೆಲ್ಲ, ಬೆಲ್ಲ ಅಲ್ಲ ಹಾಲು, ಬೆಲ್ಲ ಐತೆ, ಹಾಲು, ಕಾಫಿ ಪುಡಿನಾ?
ಹಾಂ ಹಾಂ, ತಗೊಬರಕು. ಗರಂ ಮಸಾಲ ಐತೆ, ಚಿಕನ್ ಮಸಾಲ ಐತೆ,
ಏನು ಮಾಡ್ತೀವಿ ಇವತ್ತು?
ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್ ಚಿತ್ರಾನ್ನನಾ?
ಹ್ಞೂ.
ಸರಿ, ಓಕೆ, ಆಯಿತು. ಸರಿ, ಆಮೇಲೆ ಅಷ್ಟೇ ಅಲ್ವಾ? ನೆನೆಲ್ಲ ಅಲ್ವಾ? ಹ್ಞೂ, ಓಕೆ.
ನಾನು ಕೈಸ್ತೀನಿ, ನೀನು ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಳ್ಳಿ.
ಸರಿ, ಇದು ಬನ್ ತರಬೇಕಾ? ಬನ್ನು ರಸ್ಕ್ ಇದಾವಾ?
ಒಂದೊಂದು ಚೂರು ಅಷ್ಟೇ.
ಸರಿ, ರಸ್ಕು ನೀನು ರಸ್ಕ್ ನಿಂತನ ನಾನು ಬಂದು ತಗೋತೀನಿ, ಆಯಿತಾ?
ಹ್ಞೂ ಸರಿ.
ಹ್ಞೂ, ಓಕೆ. ಅಣ್ಣ, ಹಾಲು ಬಂದು ಖಾಲಿನಾ? ಬಂದು, ಹಾಂ, ಬಂದು ಕೊಡಿ ಒಂದು ಮೂರು. ಅರ್ಧ ಲೀಟ್ರ್ ಇಟ್ಕೊಡು. ಪೂಜಾ ತಗೊಬಂದೆ. ಎಲ್ಲಿದ್ಯಾ? ಹ್ಞೂ, ನೀನು ಮೊಬೈಲ್ ಆಫ್ ಮಾಡು ಅದನ್ನು.
ಇಲ್ಲಿ ನೋಡಿಲ್ಲಿ ರಾಘುನ.
ಹ್ಞೂ ಹ್ಞೂ ರಾಘು, ಒಳ್ಳೆ ಆ್ಯಕ್ಟಿಂಗ್ ಮಾಡ್ತೀವಿ ಬಿಡಪ್ಪ ನೀನು.
ಹ್ಞೂ, ನೋಡು ಹೆಂಗೆ.
ಇವ್ರು
ಆ ಸಾಂಗ್ ಇಷ್ಟ ನಂಗೆ. ಆ ಸಾಂಗ್ ಅಲ್ಲಿ ನೋಡು ಹೆಂಗೆ ಕಾಣ್ತಾ.
ಹ್ಞೂ ಹ್ಞೂ ಚೆನ್ನಾಗೈತೆ. ಜಿಂಗಿಲಕ್ಕ ಜಿಂಗಿಲಕ್ಕಲ್ಲ, ಜಿಂಗಿಲಕ್ಕ ಜಿಂಗಿಲಕ್ಕಲ್ಲ. ನಾವು ಆಡೋದಾ?
ನೋಡು ನೋಡು ನೋಡು, ಎಕ್ಸ್ಪ್ರೆಷನ್ ನೋಡು ಒಂದು.
ಹ್ಞೂ, ಬಾ ಚಿನ್ನಮ್ಮ, ನಾವು ಆಡೋದು.
ಏನ್ ನೋಡುದು?
ಜಿಂಗಿಲಕ್ಕ ಜಿಂಗಿಲಕ್ಕ ಸ್ಟಾರ್ಟ್.
ಜಿಂಗಲಕ್ಕ ಸ್ಟೆಪ್ ಯಾವ್ದಪ್ಪ?
ಆ ಜಿಂಗಿಲಕ್ಕ ಜಿಂಗಿಲಕ್ಕ. ಹ್ಞೂ, ಅಷ್ಟೇ. ಜಿಂಗಿಲಕ್ಕ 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 ಆ ಓ ಜಿಂಗಿಲಕ್ಕ ಜಿಂಗಿಲಕ್ಕ ಬಾ ಓ ಜಿಂಗಿಲಕ್ಕ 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 ಬಾ. ಸೊ ಹಾಲು ಕಾಯಿಸ್ತೀವಿ ಈಗ. ಹಾಲು ಕಾಯಿಸ್ಬಿಟ್ಟು ಕಾಫಿ ಕುಡಿದ್ಬಿಟ್ಟು ಹೋಗಿ ನಾನು ಚಿನ್ನಮ್ಮನ ಕರ್ಕೊಂಬಂದ್ಬಿಡ್ಲಾ? ಅಡುಗೆ ಮಾಡ್ತಾ ಇರ್ತೀಯಾ?
ಹೋಗು ಹೋಗು.
ಹ್ಞೂ, ಹೋಗಿ ಕರ್ಕೊಂಬಂದ್ಬಿಡ್ತೀನಿ, ಆಯಿತಾ? ಏನಾ?
ಹೋಯ್ತೀಯ ಅಂದ್ರೆ ನಾನು ಅಲ್ಲೇ ಇರಲ್ಲ ಅವರು.
ನೀನಿರು, ಇನ್ನೂ ಸೇರ್ಕೊ.
ನಾನು ಇರ್ಬೇಕಾ? ಬರ್ತೀನಿ, ನಾನೆಲ್ಲ ಓಡೋಗ್ತೀನ? ಇಲ್ಲೇ ತಾನೇ ಇರ್ತೀನಿ.
ಆಯ್ತು, ಬೇರೆ ಇನ್ನೂ ಸೇರ್ಕೊ.
ಬಿಡೋಕ್ಕಾಗಲ್ಲ. ಆಮೇಲೆ ಹೋಗ್ಬಿಟ್ಟು ಅವರು ಕರ್ಕೊಂಡ್ಬಿಟ್ರೆ ಇವಾಗ ನೀನು ಅಡುಗೆ ಮಾಡ್ತಾವ್ರೆ, 9:30 ಟೈಮ್ ಆಗೋಯ್ತಲ್ಲ. 10 ಗಂಟೆ ಶಿಫ್ಟಾ? 10 ಗಂಟೆ ಶಿಫ್ಟ್ ಅಂತ ಹೇಳಿದ್ರೆ ಇನ್ನು ಹಾಫ್ ಅನ್ ಅವರ್ ಅಷ್ಟೇ ಇರೋದು. ಇನ್ನ ಮಾಡಿದ್ರೆ ಯಾವಾಗ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋಗೋದು ಯಾವಾಗ? ಬೇಗ ಮಾಡು ಪೂಜಾ.
ಒಂದ್ ಬಿಟ್ಬಿಟ್ಟು ಹಂಗೆ ಹೋಯ್ತೀಯಾ?
ನೀನು ಬಿಟ್ಬಿಟ್ಟೋಗ್ಲ ಇಲ್ಲಾಂದ್ರೆ ಇಲ್ಲ ಟೈಮ್ ಆಗ್ಬಿಡ್ತದಲ್ಲ. ಈಗ ಹೋಗಿ ಕರ್ಕೊಂಬಂದ್ಬಿಟ್ರೆ ಒಂದು 15 ನಿಮಿಷದಲ್ಲಿ ಹೋಗಿ ಕರ್ಕೊಂಬಂದ್ರೆ ಸರಿ. ಅವ್ರಿನ್ನ ರೆಡಿ ಆಗಿಲ್ಲ ಅಂದ್ರೆ ಏನು ಮಾಡೋದ? ಅವ್ರು ರೆಡಿ ಆಗಿದ್ರೆ ಓಕೆ, ರೆಡಿ ಆಗಿರೋದಿಲ್ಲ, ನಾನು ಹೋದ್ಮೇಲೆ ರೆಡಿ ಆಗೋದು ನೋಡ್ಕೋಬೇಕಾದ್ರೆ.
ಫೋನ್ ಮಾಡು, ರೆಡಿ ಆದ್ರೆ ಬರ್ತೀನಿ ಅಂತ.
ಸರಿ, ಫೋನ್ ಮಾಡಲಿ ಇವಾಗ?
ಫೋನ್ ಮಾಡು.
ಗೈಸ್, ನಮ್ಮ ಅಮ್ಮಗೊಂದು ಫೋನ್ ಮಾಡ್ಬಿಟ್ಟು ಆಮೇಲೆ ವೀಡಿಯೋ ಮಾಡ್ತೀನಿ, ಸಿಗೋಣ. ನಮ್ಮ ತಂಗಿ ಮನೆಯಲ್ಲ ಅವರಲ್ಲ, ಅವ್ರನ್ನ ಕರ್ಕೊಬರ್ಬೇಕು ಹೋಗ್ಬಿಟ್ಟು.
ಇಲ್ಲ, ಮಾಡ ತಾನೆ, ನಂತರಲ್ಲೇ ಮಾಡ.
ಹಾಂ, ನಿಂತ್ರಲ್ಲಿ ಮಾಡ್ಲಾ? ಒಂದು ನಿಮಿಷ ರೀ.
ಅಪ್ಪಿ.
ಇಲ್ಲ, ಒಂದು ನಿಮಿಷ ಫೋನ್ ಮಾಡ್ತಿದ್ದೇನೆ.
ಅಪ್ಪಿ.
ಅಮ್ಮಂಗೆ ಫೋನ್ ಮಾಡ್ತಿದ್ದೀನಿ ಇರೋ.
ಆಯ್ತು, ಕೇಳು. ಕಿವಿ ಏನ್ ಮಾಡ್ತೈತೆ?
ಹಲೋ, ಏನು ಮಾಡ್ತಾ ಇದೀರವ್ವ?
ದೇವ್ರೆ ತಾನೇ ಮತ್ತೆ ಅಷ್ಟೇ ಇಟ್ಟವ್ನಿ, ಎಷ್ಟೊತ್ತಿಗೆ ಬಂದಿ?
ಅದೇ ಬರ್ತಾ ಇದ್ದೀನಿ ರೆಡಿಯಾಗಿ, ನಾನು ಬಂದಾದ್ಮೇಲೆ ರೆಡಿ ಆಗ್ಬಿಡಿ ಅಂತ ಹೇಳೋದಕ್ಕೆ ಫೋನ್ ಮಾಡಿದೆ.
ಹಾ, ಆಯ್ತು, ಮಗ ತೊಳ್ಕೊತೀನಿ, ಆಯ್ತು.
ಮಗ ತೊಳ್ಕೊಂಡು ನೀವು ಊಟ ಗೀಟ ಮಾಡ್ಕೊಂಡು ರೆಡಿಯಾಗಿ ಆಮೇಲೆ ಸುಮ್ಮನೆ ನನ್ನೇ ಲೇಟ್ ಆಗೋಯ್ತು ಕಣವ ಕೆಲ್ಸಕ್ಕೆ ಹೋಗೋಕೆ.
ಹಾ.
ಹಾಂ,
ಇಲ್ಲ, ಬಂದ್ ಮಾಡ್ಲಿ ಬಿಡು ಊಟ.
ಇಲ್ಲ, ಇಲ್ಲೇ ಬಂದು ಊಟ ಮಾಡುವಾಗಿದ್ರೆ ಇಲ್ಲೇ ಮಾಡಿರ್ತಾಳೆ, ಬನ್ನಿ ಬೇಕಿಲ್ಲ ಅಂದ್ರೆ. ಏನು ಮಾಡೋವಳೆ ಚಿ ತಾಯಿ?
ಪುಳಿಯೋಗ್ರೆ ಕಣ.
ಹೌದಾ, ಸರಿ ಮಾಡಿ ಹಾಗಾದ್ರೆ ಅಲ್ಲಿ ಇಲ್ಲಿ ಚಿತ್ರಾನ್ನ ಕಣ.
ಹ್ಮ್, ಚಿತ್ರಾನ್ನ.
ಹಾಂ ಸರಿ, ರೆಡಿಯಾಗಿ ಆಯ್ತಾ?
ಹಾ.
ಹ್ಞೂ ಹ್ಞೂ ಓಕೆ ಓಕೆ.
ಹೋದ್ಲಿ ಪೂಜಾ?
ಹಾಂ, ಇನ್ನೂ ಇಲ್ಲ ಕಣ, ಇಲ್ಲೇ ಅವಳೆ.
ಹಾ.
ಹಾಂ,
ಯಾಕೆ 9 ಗಂಟೆಗ, 11, 12 ಗಂಟೆಗ?
10 ಗಂಟೆ, 10 ಗಂಟೆ ಶಿಫ್ಟು ಈಗ ಹೋಯ್ತಾಳೆ ಇನ್ನೊಂದು ಅರ್ಧ ಗಂಟೆ.
ಹಾ, ಸರಿ.
ಓಕೆ ಓಕೆ ಬಾಯ್. ಏನಾ?
ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಟ್ಬಿಟ್ಟು ಹೊರ್ಟೋಗು, ನಂಗೆ ಈಸಿ ಆಯ್ತದೆ, ಬರೋಷ್ಟೊತ್ತಲ್ಲಿ ಮುಗಿಸ್ತದೆ.
ಸರಿ, ನೀನು ನಾಲ್ಕು ಐಸಷ್ಟು ಒಳಗಡೆ ಕಟ್ ಮಾಡಿಕೊಡ್ಲಾ?
ಹ್ಮ್.
ಓಕೆ. ಟೊಮೊಟೊ ಎಲ್ಲ ಇದೈತಾವೆ ನಮ್ಮಲ್ಲಿ ನೋಡಿಲ್ಲ ಹೆಂಗೆ ಪಿತ ಪಿತ ಪಿತಕ ಪಿತಕ ಅಂತವೆ.
ಅವು ಚೆನ್ನಾಗಿ ಹಣ್ಣಾಗಿರೋ ತಗೊಂತಾರೆ.
ಯಾಕೆ ಇಷ್ಟೊಂದು ಹಣ್ಣಾಗಿರೋ ತಗೋತೀರಾ? ಯಾಕೆ ಹಂಗೆ ಹೊಡಿಸ್ಕೊತ ಚಿನ್ನಮ್ಮ?
ಗೊತ್ತಿಲ್ಲ, ಇದೇ ಹೊಡಿತೈತ್ ನಂಗೆ ಬೆಳಗ್ಗೆ.
ಅದೇ ಹೊಡಿತಾ ಇಲ್ಲ, ನೀನು ಕಣ್ಬಿಟ್ಟು ನೋಡ್ತಾ ಇಲ್ಲ ಅಂತ. ಏ, ಅಷ್ಟೊಂದು ಕುಳ್ಳಿಗಿದೆ ಅಂತ ಊಟ ಓಡಾಡಕ್ಕೆ ಇದು ಮಾಡ್ತಾ ಇದೀಯಾ? ಇದೇನು ಇಲ್ಲಿ ಇದು ಮಾರ್ಕ್ ಐತಲ್ಲ ಇಲ್ಲಿ ಹಿಂಗೆ ಎಲ್ಲ ಚಿನ್ನಮ್ಮ? ಇಲ್ಲ, ಇಲ್ಲೇನು ಮಾರ್ಕ್ ಐತಲ್ಲ ಇಲ್ಲಿ, ಇಲ್ಲಿ ಹೆಂಗೆ ಮಾರ್ಕ್ ಆಗದ?
ಹೆಂಗ್ ಮಾಡ್ತಾರೆ?
ಹ್ಞೂ, ಎಲ್ಲ ಒಳ್ಳೆ ಎತ್ಕೊಬಿಟ್ಟದೆಲ್ಲ. ಏನೋ
ಮನ್ಗಿದಾಗ ನಿಂತ್ಕೊಬಿಟ್ಟವು.
ಮಲಗಿದಾಗ ಮಲಿಕೋಬೇಕು, ಅದ್ಯಾಕೆ ನಿಂತ್ಕೊತೇವೆ ಚಿನ್ನಮ್ಮ?
ನಾವು ಮನ್ಗಿದಾಗ ಅವು ನಿಂತ್ಕೊತವೆ, ನಾವು ಎದ್ಮೇಲೆ ಅವು ಬಲಿಕತ್ತವೆ.
ನಿಂತ್ಕೊಂಡು ಹೌದಾ, ರಿವರ್ಸ್ ಗೇರಾ?
ಹ್ಮ್.
ಹ್ಞೂ ಕ್ಯಾಪ್ಸಿಕಮ್ ಎಲ್ಲ ಐತೆ. ಹ್ಞೂ, ತಗೋ ತಗೋ. ಈ ಟೊಮೊಟೊ, ಈರುಳ್ಳಿನೂ ಎಲ್ಲ ಐತೆ ಈರುಳ್ಳಿ.
ಕ್ಯಾಪ್ಸಿಕಮ್ ಚಿಕ್ಕದು ಇಷ್ಟ, ಬಟ್ ಕ್ಯಾಪ್ಸಿಕಮ್ ಯಾಕೋ ಬರ್ತಾ ಇಲ್ಲ.
ಒಂದು ಈರುಳ್ಳಿ ಸಾಕಾ?
ನಮ್ಮ ತೆಗೆ.
ಏಯ್, ಒಂದು ಈರುಳ್ಳಿ ಸಾಕಾ?
ಕ್ಯಾಪ್ಸಿಕಮ್ ಗ್ರೇವಿ ರಾತ್ರಿ ಬೇಡ, ನಾಳೆ ಬೆಳಿಗ್ಗೆ ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ಬಿಟ್ಟು.
ಹಾಂ, ಗೀ ರೈಸ್ ಮಾಡ್ತೀನಿ ಅಂದಲ್ಲ ಇವತ್ತು. ಸರಿ ಆಯಿತು, ಕ್ಯಾಪ್ಸಿಕಮ್ ಇಷ್ಟ ಇಲ್ಲ ಅಂತೀಯ, ಕ್ಯಾಪ್ಸಿಕಮ್ ಚಿಕನ್ ಮಾಡೋದು, ಕ್ಯಾಪ್ಸಿಕಮ್ ರೈಸ್ ಮಾಡ್ತೀನಿ ಅಂತ ಹೊರಟಿದೀಯಾ? ಹ್ಞೂ ಹ್ಞೂ
ಕ್ಯಾಪ್ಸಿಕಮ್ ರೈಸ್ ಇಷ್ಟ ಆಯ್ತಾಯ್ತು ಮುಂಚೆ, ಯಾಕೋ ಈಗ ಪ್ರೆಗ್ನೆಂಟ್ ಆದ್ಮೇಲೆ
ಹ್ಞೂ ಅದ್ಯಾಕೆ ಮಾಡ್ತಾ ಇದೀಯ ಮತ್ತೆ, ಬಿಟ್ಟಾಕು.
ಆಯ್ತಲ್ಲ. ಆದ್ರೂ ಬೇಕು ಅಂತಾರೆ, ಬಾಯಿ ಬೇಡ ಅಂತ ಐತೆ, ಮೈಂಡ್ ಬೇಕು ಅಂತಾರೆ, ಬಾಯಿ
ಹಾಂ, ಈಗ ಬಾಯ ತಿನ್ನೋದು ಮನ್ಸ ಹೇಳು ಯಾರು?
ಎರಡು ಒಂದೆರಡು ತಿಂತದೆ.
ಹಾಂ, ಎರಡು ತಿಂತದ? ಹೌದಾ, ನಂಗೆ ಗೊತ್ತಿರಲಿಲ್ಲ. ಸರಿ ಆಯಿತು, ಈರುಳ್ಳಿ ಇನ್ನೊಂದು ಬೇಕಾ?
ಇನ್ನೊಂದು
ಸರಿ ಓಕೆ.
ಕ್ಯೂಬ್
ಸೊ ಇವನ್ನ ಕಟ್ಟಿ ಮಾಡಿ,
ಉದ್ದುದ್ದಕ್ಕೆ ಕಟ್ ಮಾಡು, ಕ್ಯೂಬ್ಸ್ ಕಟ್ ಮಾಡು ಕ್ಯಾಪ್ಸಿಕಮ್ಮು.
ಸೊ ಇವನ್ನ
ಈರುಳ್ಳಿ ಟೊಮೆಟೊ ಉದ್ದುದ್ದು ಕಟ್ ಮಾಡು.
ಇಲ್ಲಿ ನೋಡು, ಇವಾಗ ಕಟ್ ಮಾಡ್ತೀನಿ ನೋಡಿ ಹೆಂಗೆ ಕಟ್ ಮಾಡ್ತೀನಿ. ಚಕ್ ಅಂತ ಕಟ್ ಮಾಡಿದೆ. ಸೊ ಕಾಫಿ ಮಾಡ್ಕೊತಾ ಇದೀನಿ ಈಗ. ನಾವು ಕಾಫಿ ಮಾಡ್ಕೊಂಡು ಬ್ರೆಡ್ ತಗೊಂಡು ತಿಂದ್ಬಿಟ್ಟು ನಮ್ಮ ಡೇ ಇವತ್ತು ಸ್ಟಾರ್ಟ್ ಆಗುತ್ತೆ. ಬೇಗ ಬಾ ಪೂಜಾ, ತಣ್ಣಗಾಗೋಯ್ತದೆ ಕಾಫಿ, ಬೇಗ ಬಾ. ನಾವು ಇವತ್ತು ಕಾಫಿ ಜೊತೆ ಬ್ರೆಡ್ಡು ರಸ್ಕು ತಿಂತಿದ್ದೀವಿ. ನಮ್ಮ ಚಿನ್ನಮ್ಮ ರಸ್ಕ್ ತಿಂತಾಳೆ, ನಾವು ಬ್ರೆಡ್ಡು. ಬೇಗ ಬಾ ಪಟ ಪಟ ಅಂತ, ತಣ್ಣಗಾಗೋಯ್ತದೆ. ಏ ನೀನಿಲ್ದ ನಾವು ಕುಡಿತೀನಾ ಹೇಳೋ? ಯಾವತ್ತು ಕುಡ್ದಿದ್ದೇನೆ ನಾನು?
ಹೊಡಿಬೇಕು ಡೈಲಕ್ಕ.
ಹಾಂ ಚಿನ್ನಮ್ಮ, ನೀನು ಬಿಟ್ಬಿಟ್ಟು ನಾನೇ ಯಾವತ್ತು ಕುಡ್ದಿದ್ದೀನು? ಏನು ಬೇಕಾದ್ರೂ ಮಾಡ್ತೀನಿ, ಕಾಫಿ ಮಾತ್ರ ನೀನು ಬಿಟ್ಟು ನಾನು ಕುಡಿಯೋದಿಲ್ಲ ಚಿನ್ನಮ್ಮ.
ಒಳ್ಳೊಳ್ಳೆ
ಹ್ಞೂ ಇಲ್ಲಿ ನೋಡು, ಯಾವತ್ತು ನಿನ್ನ ಬಿಟ್ಟು ಏನು ಮಾಡಿಲ್ಲ ನಂಗೆ ಗೊತ್ತಾ?
ಹೆಂಗದೆ ಹೆಂಗದೆ?
ಹ್ಞೂ ಅದಕ್ಕೆ ನಾನು ಇಲ್ಲೇ ಅನ್ಸಕ್ಕೆ. ಹೌದು, ಏನು ಕಚ್ಚಿತ ಅನಿಸ್ತೀನಿ ಅದೇ ನಾನೆಲ್ಲ ಕೂದಲು ಕಟ್ ಮಾಡ್ತೀನಿ ಅನ್ಕೊಂಡೆ.
ಅಲ್ಲ, ಸುಳ್ಳು ಹೇಳ್ತಾ ಇದೆಯಲ್ಲ, ನಾಲ್ಗೆ ನಾಲ್ಗೆ.
ಹೌದಾ? ಹ್ಞೂ ಚಿನ್ನಮ್ಮ, ನನಗೆ ನಾಲ್ಗೆ ಒಳ್ಳೇದಿಲ್ಲ, ಬೇಗ ಬೇಗ ಒಂದ್ ಸ್ವಲ್ಪ ಇದು ಮಾಡ್ಬಿಡು ಚಿನ್ನಮ್ಮ, ಹೊರ್ದ್ಬಿಡು ಹಂಗೇನೆ. ಇದು ಕಟ್ ಮಾಡೋದ್ರೆ ಸುಮ್ಮನೆ ಕಟ್ಟಾಗ್ಬಿಡ್ತದೆ ಅರ್ಧಕ್ಕೆ. ಇದು ತಗೊಂಡು ಕಲ್ ತಗೊಂಡು ಚೆನ್ನಾಗೆ ಉಜ್ಬಿಡು.
ಸ್ವಲ್ಪ ಚಾಕ್ ಆಯ್ತಲ್ಲ.
ಅವಾಗ ಚೆನ್ನಾಗಿ ಮಾತಾಡ್ತೀನಿ ನಾನು ಮೋಸ್ಟ್ಲಿ.
ಬಸ ಎಲ್ಲ ಐತಿ, ಬಸ ಒಂದು ಕಟ್ ಮಾಡಿದ.
ಅದಕ್ಕೂ ಯಾಕೆ ಬೇಕು ಚಿನ್ನಮ್ಮ? ಕಿಡ್ನಿ ಬೇಕು ತಲೆಯಲ್ಲಿ.
ಅದೇ ನಂದು ನಿಂಗೆ ಕೊಟ್ಬಿಟ್ನಲ್ಲ, ಅದಕ್ಕೆ ನಂದು ವರ್ಕ್ ಆಯ್ತಲ್ಲ.
ಏನಾ ಕಿಡ್ನಿ ಕೊಟ್ಬಿಟ್ಟಿದ್ಯಾ ನನಗೆ?
ಕಿಡ್ನಿ.
ಯಾರು ನಿಜ ಅನ್ಕೊಂಡವ್ರು ಚಿನ್ನಮ್ಮ ಮೇಲೆ. ಇನ್ನ ಬೇಕಾದ್ರೆ ತಲೆಯಲ್ಲಿ ಮೆದ್ಲು ಕೊಟ್ಬಿಟ್ಟೆ ಅನ್ನೋ ನಂಬ್ತಾರೆ, ಕಿಡ್ನಿ ಕೊಟ್ಬಿಡ್ತೇನೆ ಅಂತ ಹೇಳಿದ್ರೆ ಅಷ್ಟೇ ಪಕ್ಕ ನಂಬಿಡ್ತಾರೆ.
ಏನ
ಗೊತ್ತು. ಲಾಸ್ಟ್ ಟೈಮ್ ಇದೆಲ್ಲ ತಂದಿದ್ದು ಅನ್ಸುತ್ತೆ.
ಆಫ್ ಮಾಡ್ದೆ ನಾನು ಅದೇ ಡೌಟ್ ಆಯ್ತು ನನಗೂ. ಬಂದ ತಕ್ಷಣ ಎದ್ದು ನೋಡಿದೆ, ನಾನು ಬ್ಯಾಗ್ ನೋಡಿದೆ ಇದನ್ನು ಯಾವುದು ಅಂತ. ಬಟ್ ಅದು ಬ್ಯಾಗ್ ಬಂದು ಇದ್ರದ್ದು ಬಟ್ಟೆದು, ಇದು ಈ ಥರ ಇದ್ರ.
ಇದೆಲ್ಲ ತಂದಿದ್ದು ಅದು ಗೊತ್ತು, ಇದೆಲ್ಲ ತಂದಿತ್ತು, ಇದೆಲ್ಲ ತಂದಿತ್ತು.
ಏ ತೋರಿಸ್ತೀನಿ ಇರಲ್ಲ. ಹಾಂ, same price, same KG, but ಇದು ಮೇಲ್ಗಡೆ ಇರೋ ಕವರ್ ಮಾತ್ರ ಚೇಂಜು. ಇದೇ ತಂದಿರೋದು ನಾವು.
ಇದೆಲ್ಲ ರೈಸ್ ಚೇಂಜ್ ಇದೆ.
ಇರಲ್ಲಿ ನಿಂಗೆ ಯಾಕೆ ಅಷ್ಟೊಂದು ಡೌಟು? ಹಾಂ, ರೈಸ್ ಚೇಂಜ್ ಆಯ್ತಾ?
ರೈಸ್ ಚೇಂಜ್.
ದಪ್ಪ ಆಯ್ತಾ ಸಣ್ಣ ಆಯ್ತಾ? ಇಲ್ಲ ಪೂಜಾ, ಎಲ್ಲಿ ಇರುತ್ತೋ?
ಲೋಟ ಲೋಟ
ಲೋಟ ಎಲ್ಲಿ ಮಡಗಿದೆ ನಾನು? ನನಗೆ ಗೊತ್ತಿಲ್ಲ ಎಲ್ಲಿ ಮಡಗಿದೆ ಅಂತ. ಅಲ್ಲ ಇದ್ರಲ್ಲಿ ಐತೆ ನೋಡ್ತೀನಿ. ಇಲ್ಲಿ ನೋಡಿ, ಕಾಪಿ ತಣ್ಣಗಾಯ್ತು, ಕಾಪಿ ತಂದು ಇಟ್ಬಿಟ್ಟು ಅಲ್ಲಿ ನಾವೇನ
ಏ ಕೊಡ, ಮಾಡ್ಕೊಂಡು ಬರ್ತೀನಿ. ಟೈಮ್ ಆಗೋಯ್ತು.
ಇದೇನು ಒಳಗಡೆ ಇರೋದು?
ನೀನು ಹಾಕಿ ಮಡಗಿದ್ಯಾ?
ಸರಿ, ಬೇಗ ಬೇಗ ಹಾಕು. ಒಂದು ಎಷ್ಟು ಹಾಕ್ತೀಯಾ? 2 ಗ್ಲಾಸ್ ಹಾಕ್ತೀಯಾ? ಅವರು ಬರ್ತಾರಲ್ಲ ಚಿನ್ನಮ್ಮರು, ಅವ್ರು ತಿನ್ನೋದಿಲ್ಲ ಚಿನ್ನಮ್ಮ, ಸುಮ್ಮನೆ ಒಂದೂವರೆ ಲೋಟ ಹಾಕು ಸುಮ್ಮನೆ ಮಡಿಕೊಂಡು.
ಹ್ಞೂ, ಅವ್ರು ಬರ್ತಾರಲ್ಲ, ಎರಡು ಲೋಟ, ಒಂದೂವರೆ ಲೋಟ ಹಾಕು.
ಅಲ್ಲಿ ನೋಡು, ತಂಗ್ಳ ಅನ್ನ ಇನ್ನೂ ಫ್ರಿಡ್ಜಲ್ಲಿ ಹಂಗೆ ಐತೆ 2-3 ದಿವಸದ್ದು.
ಬೇಕಾಗಿಲ್ಲ. ಅದು ನಾಯಿಗೆ ಹಾಕು, ಹಸಿಗೆ ಹಾಕು.
ಹಸಿಗೆಲ್ಲ ಹಾಕ್ಬಿಡಿ ಚಿನ್ನಮ್ಮ, ಅದು ಇದು ತಾನೇ. ಹಸಿಗೆಲ್ಲ ನಾವು ತಿನ್ನೋದು ಹಸಿಗೆ ಹಾಕಬೇಕು ಆಯಿತಾ? ನಾವು ತಿನ್ನೋದನ್ನ ಅದನ್ನು ಬಿಟ್ಬಿಟ್ಟು ಅಳಸೋಗಿರೋದೆಲ್ಲ ಹಾಕ್ಬಿಡಿ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾ, ಹಸುಗಳಿಗೆ ಅನ್ನ ಗಿನ್ನ ಎಲ್ಲ ಕೊಡಬಾರ್ದು. ನಾವೆಲ್ಲ ಅನ್ನ ಎಲ್ಲ ಕೊಡ್ತಿರ್ಲಿಲ್ಲ ನಾವು. ಅನ್ನ ತಿಂದರೆ ಹೊಟ್ಟೆ ಉಬ್ರಿಸ್ಕೊತದೆ ಅಂತ ಹೇಳ್ಬಿಟ್ಟು ಕೊಡ್ತಿರ್ಲಿಲ್ಲ.
ಬೆಂಗಳೂರು ಹಸ ಎಲ್ಲಾನು ತಿಂತದೆ ಗೊತ್ತಾ ನನಗೆ.
ಹೌದಾ?
ಬೆಂಗಳೂರು ಹಸು
ಫಾರಮಸ್ ಅದು ಅಂತೀಯಾ?
ಪಾಪ ಕಸಿನೊಳಗೆಲ್ಲ ಚಿಕನ್ ಹಾಕಿರ್ತಾರೆ, ಮಟನ್ ಹಾಕಿರ್ತಾರೆ, ಎಲ್ಲಾನು ತಿಂತದಲ್ಲ.
ಅಯ್ಯೋ, ಅದು ಚಿಕನ್ ಮಟನ್ ತಿನ್ನಲಿ, ಪೇಪರೇ ತಿನ್ಕೋತದಲ್ಲ, ಪ್ಲಾಸ್ಟಿಕ್ ಪೇಪರು ಮತ್ತು ಕವರ್ಗಳು ಎಲ್ಲ ತಿನ್ಕೋತವೆ ಪಾಪ. ಅದೊಂದು ತುಂಬ ಬೆಂಗಳೂರಲ್ಲಿ ಅದೊಂದು ಅವಾಯ್ಡ್ ಮಾಡಬೇಕು. ಸೊ ಕಾಫಿ ಕುಡ್ದಾಯ್ತು ಇವಾಗ. ಚಿನ್ನಮ್ಮ ನಿನ್ನೆ ಹಾಕಿದ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನೋಡ್ತಾವಳೆ. ಚೆನ್ನಾಗಿ ಬಂದಿದ್ಯಾ ಚಿನ್ನಮ್ಮ? ಚೆನ್ನಾಗಿ ಬಂದಿದ್ಯಾ ನನ್ನ ವಿಡಿಯೋ?
ಸೂಪರ್ ಆಗೈತೆ.
ಹಾಂ, ಎಂಜಾಯ್ ಇದೆಯಾ? ಈ ಕಡೆ ತಿರುಗಿ ಹೇಳು. ಹಾಂ, ಎಂಜಾಯ್ ಮಾಡ್ಬೋದಾ?
ಸೂಪರ್.
ಎಲ್ಲ ನೋಡ್ಬೋದಾ? ವಿಡಿಯೋ ನೋಡ್ಬೋದಾ? ಏನಿಲ್ವಾ? ಏನಪ್ಪ, ಏನು ಬೋರ್ಗೀರ್ ಏನಾಗಲ್ವಾ?
ಹಾ,
ಬೋರ್ಗೀರ್ ಏನಾಗಲ್ವಾ ನೋಡಿದ್ರೆ?
ಇಲ್ಲ, ನಂಗಂತೂ ಚೆನ್ನಾಗಿದೆ.
ಹೌದಾ? ನಮ್ಮದು ಚೆನ್ನಾಗಿರ್ತದೆ, ನಾವು ಮಾಡಿರೋದಲ್ವಾ, ಚೆನ್ನಾಗಿರ್ತದೆ. ಸೊ ವೀಕ್ಷಕರಿಗೆ ಹೆಂಗಿರುತ್ತೋ ಗೊತ್ತಿಲ್ಲ. ಎಲ್ಲ ಅದು ಆಫ್ ಮಾಡೋದು, ಆಫ್ ಮಾಡು ಚಿನ್ನಮ್ಮ.
ಆಫ್ ಮಾಡಬಾರ್ದು ಇಲ್ಲಿ.
ಇರೋ ಒಂದು ನಿಮಿಷ, ಇದು ಹೇಳ್ಬಿಡ್ತೀನಿ.
ನೀನು ಯಾಕೋ ಓಡ್ಲಿ ಇದು.
ಸೊ ವಿಡಿಯೋಗಳು ಚೆನ್ನಾಗಿ ಬರ್ತಿದ್ದಾವೆ ಏನು ಎತ್ತ ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾನೆ ಇದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ಯಾರೂ ಮಾಡ್ತಾಯಿಲ್ಲ.
ನಾನಿನ್ನ ಸ್ವಿಮ್ಮಿಂಗ್ ವಿಡಿಯೋನೇ ನೋಡ್ಲಿಲ್ಲ.
ದಯವಿಟ್ಟು ನನ್ನ ವೀಡಿಯೋಗಳನ್ನ ನೋಡಿ ಪ್ರೋತ್ಸಾಹ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತಾ ಮುಂದಿನ ಕೆಲಸ ನಾವು ಮಾಡ್ತೀವಿ. ಇದಕ್ಕೆ ಇದು ಹಾಕೊಂಡಿದ್ಯಾ? ಹಣ್ಣು ಹಾಕೊಂಡಿದ್ಯಾ? ಇದ್ರಲ್ಲೇ ಕಲಿಸ್ತಾ? ಇದ್ರಲ್ಲೇ ಕಲಿಸ್ತಾ?
ಎತ್ತಿಟ್ಬಿಟ್ಟು
ಇದಕ್ಕೆ ಬೇಡ, ಇದೋಕೆನಾ? ಇನ್ಯಾವ್ದಾಗ್ಲಿ? ಇದೋಕೆನಾ? ಇದೋಕೆನಾ? ಯಾಕೆ ನಾನು ಹೇಳಿದ್ರೆ ಏನೋ ಕಾಮಿಡಿ ಕಾಣಿಸ್ತೈತಾ? ಇದ್ರಲ್ಲಿ ಯಾಕೆ ಆಗೋದಿಲ್ವ ಇದ್ರಲ್ಲಿ? ಹಾಂ, ನಾನೇನು ತಪ್ಪು ಹೇಳ್ತಾ ಇದ್ದೀನೋ? ಸೊ ಇದು ನನ್ನ ಹೆಂಡತಿ ಮಧ್ಯಾಹ್ನಕ್ಕೆ ಬಾಕ್ಸು. ಪೂಜಾ, ನಿನ್ನ ಟಿಫನ್ ರೆಡಿ, ತಗೋ ತಗೊಳ್ಳೆ.
ಬಾ ಬಾ. ಏನಿದು ಸ್ಪೂನ್ ತಗೊಬಾರ್ದು, ಸೋಟ್ ತಗೋ ಬಂದಿದ್ಯಲ್ಲ.
ಲೇ, ಅದರಲ್ಲೇ ತಾನೇ ತಿನ್ನೋದು ನೀನು. ಏ ತಗೋಬಾ ಅಂತ ಹೇಳ್ಬಿಟ್ಟು ಏನ್ಲ ನೀನು ಮೇಕಪ್ ಮಾಡ್ಕೊ ಕೂತಿದ್ಯಲ್ಲ.
ಮಡ್ಗು ಮಡ್ಗು, ತಿನ್ ತಿನ್ ಮಡ್ಗು ಯಾರ್ಲಿ.
ನಾವು ಸುಮ್ಮನೆ ತಂದಿದ್ದು ಈ ಸೋಟಲ್ಲ. ಇವಳು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡವಳೆ. ಚಿತ್ರಾನ್ನಕ್ಕೆ ಇದು ಕೊತ್ತಂಬರಿ ಸೊಪ್ಪನ್ನ ಉತ್ತರಿಸಿ ಮಡಗಿದ್ದೀನಿ. ಹಾಕು ಅಂತ ಮಡಗಿದ್ರೆ ಇಲ್ಲಿ ಮಡಗಳು ಶೋ ತೋರ್ಸಕ್ಕೆ. ತರ್ಸ, ಈ ಕಡೆ ತೋರ್ಸ್ಲ.
ಅನಿಲ್
ಎಲ್ಲಿ ಅಲ್ಲಿ ಡಿ ಮಾರ್ಟಲ್ಲಿ ಮೇಕಪ್ ಮಾಡ್ಕೊಂಡು ಹೋಗ್ಬಾರ್ದು ಅಂತ ಹೇಳ್ತಾರೆ.
ಅಲ್ಲ ಕೇಳ್ ಬಂದ ಬಾ.
ನಾನಿನ್ನ ಬಿಡಲ್ಲ, ಬಿಡಲ್ಲ ಕಣೇ, ನಾನು ನಿನ್ ಗಂಡನ್ ಬಿಡಲ್ಲ.
ಏ ಸೇಮ್ ಹಂಗೆ ಕಾಣ್ತಾವದಿಲ್ಲ ನೋಡು.
ಹೂ ಚಿನ್ನಮ್ಮ, ಇಲ್ಲ ಇಲ್ಲ, ಇನ್ನೊಂದ್ಸಲ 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 ಅಂದೆ.
ಏ ಸೇಮ್ ಹಂಗೆ ಕಾಣ್ತಾವ.
ಸೊ ನನ್ನ ಹೆಂಡ್ತಿನ ಕೆಲ್ಸಕ್ಕೆ ಬಿಟ್ಬಿಟ್ಟು ನಾನು ಹೋಗಿ ನಮ್ಮ ಪಾಪನ ಕರ್ಕೊಬರ್ಬೇಕು, ನನ್ನ ಮಗಳು ಮತ್ತು ನಮ್ಮ ಅಮ್ಮ, ನಮ್ಮ ಅಪ್ಪನ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸುವಂಥ ಟೈಮು. ಇಲ್ಲಿಗೆ ಮುಗಿಸಲ್ಲ, ನಮ್ಮ ಚಿನ್ನಮ್ಮನ ಬಿಟ್ಬಿಟ್ಟು ಮತ್ತೆ ನಮ್ಮ ಚಿಕ್ಕ ಚಿನ್ನಮ್ಮನ ಕರ್ಕೊಂಡು ಬಂದು ಆಮೇಲೆ ಮುಗಿಸ್ತೀನಿ. ಸೊ ಒಂದು ಆಯ್ ಮಾಡ್ಬಿಡು ಚಿನ್ನಮ್ಮ, ನೀನು ಲಾಸ್ಟ್ ಇದು ಕ್ಲಿಪ್ ನೀನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ಬಾಯ್.
ವಿಡಿಯೋ ನೋಡಿ,
ಹ್ಮ್.
ಚೆನ್ನಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್. ಮಾತಾಡಿಯಾ? ಒಲ್ಲೊಲ್ಲೊಲ್ಲೊಲ್ಲೊಲ್ಲೆ, ಏ ಸಖತ್ತ ಕಾಣಿಸ್ತದೆ ಈಗ ಅಂತ ನೀನು. ಎಲ್ಲ ಅಜ್ಜಿ ಕರ್ಕವ ಕರ್ಕವ.
ಸೂಪರ್ ಆಗಿ ಕಾಣಿಸ್ತದೆ ಮಗಳೇ, ಸಖತ್ತಾಗಿ ಕಾಣಿಸ್ತದೆ. ಬಾಯ್ಲೆ ನನ್ನ ಗೀಚ್ಕೊಂಡಿತ್ತಲ್ಲ, ಏನಾಯ್ತು ನೋಡ್ತೀನಿ ಅದು. ಎಲ್ಲ ಗೀಚ್ಕೊಂಡಿದ್ದು ಹುಷಾರಾಯ್ತಾ ಎಲ್ಲ? ಯಾವ ಕಡೆ? ಈ ಕಡೆ. ಓಹೋ, ಗೀಚ್ಕೊಂಡಿತ್ತಲ್ಲ ಮಗಳೇ. ಹಾಂ, ತಿರ್ಗಾ ಮಿಯೋ ಅಂತ ಅವಳಲ್ಲವಾ ಕೇಳ್ತಾ ಇದ್ ನೋಡು. ಬಾ. ನಮ್ಮ ಚಿನ್ನಮ್ಮಂಗೆ ಬೆಕ್ಕು ಕಚ್ಬಿಟ್ಟಿತ್ತಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಇವಳಿಗೆ ಇಂಜೆಕ್ಷನ್ ಹಾಕ್ಸ್ಬೇಕು ಅನ್ನಿಸ್ತಿದ್ದಾರೆ. ಹಾಂ, ಅಳಲ್ವಾ?
ಅಯ್ಯಲ್ಲ.
ಆಯ್ತು.
ಚುಚ್ಚಿಸ್ಕೊತೀನಿ.
ಚುಚ್ಚಿ ಚುಚ್ಚಿಸ್ಕೊತೀಯಾ? ನೀನು ಹೇಳದ್ಮೇಲೆ ಚುಚ್ಚಿಸೋದು ಬಿಡು ಮಗಳೇ.
ಏಯ್, ನಾನು ಚುಚ್ಚಿಸ್ಕೊತೀನಿ.
ಹ್ಞೂ. ಆಯಿತು.